ಮೈಸೂರು ನಗರಕ್ಕೆ ಮತ್ತು ಮೈಸೂರು ಜಿಲ್ಲೆಗೆ ಯಾರು ಕೊಡುಗೆ ಕೊಟ್ಟಿರ್ತಾರೆ ಮತ್ತು ಯಾರು ಸಾಧಕರಿರ್ತಾರೆ ಅವ್ರಿಗೆ ಗೌರವ ಸೂಚಿಸೋದು ಅವ್ರ ಹೆಸರು ಕೊಡೋ ಮುಖಾಂತರ ಆ ರಸ್ತೆಗಳಿಗೆ, ಆ ಸರ್ಕಲ್ಗಳಿಗೆ, ಆ ವೃತ್ತಗಳಿಗೆ ಹೆಸರನ್ನ ಕೊಡೋ ಮುಖಾಂತರ, ಇಡೋ ಮುಖಾಂತರ ಅವರ ಹೆಸರಿಗೆ ಗೌರವ ಸೂಚಿಸುವಂಥ ಕೆಲಸವನ್ನು ಮೊದಲಿಂದನೂ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅದೇ ರೀತಿ ಸಿದ್ದರಾಮಯ್ಯನವರು ಅತಿ ಹೆಚ್ಚಾದಂಥ ಕೊಡುಗೆಯನ್ನು ಮೈಸೂರ ನಗರದಲ್ಲಿ, ಮೈಸೂರು ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ. 2 ಬಾರಿ ಉಪಮುಖ್ಯಮಂತ್ರಿಗಳಾಗಿ, ಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಿ, 2 ಬಾರಿ ವಿರೋಧ ಪಕ್ಷದ ನಾಯಕರಾಗಿ, 16 ಬಾರಿ ಬಡ್ಜೆಟ್ ಮಂಡಿಸಿರುವಂಥ ಏಕೈಕ ವ್ಯಕ್ತಿ ಯಾರು ಒಬ್ಬರಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಆ ರಸ್ತೆಗೆ ಏನು ಇವತ್ತು ಲೋಕಾರೂಢಿಯಾಗಿ ನಾವೆಲ್ಲರನ್ನು ಮಾತಾಡುವಂಥದ್ದು KRS ರಸ್ತೆ ಅಂತ ಹೇಳ್ತೀವಿ, ಅದು ಬಿಟ್ಟರೆ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ರಸ್ತೆ ಅಂತ ಹೇಳ್ತೀವಿ, ಇಲ್ಲ ಕುಂಬಾರಕೊಪ್ಪಲಿಗೆ ಹೋಗುವಂಥ ರಸ್ತೆ ಅಂತ ಹೇಳ್ತೀವಿ, ಪಂಪೋ ಸೊಸಳಿಗೆ ಹೋಗೋ ರಸ್ತೆ ಅಂತ ಹೇಳ್ತಿದ್ವಿ. ಆ ರಸ್ತೆಗೆ ಯಾವುದೇ ಥರವಾದ ಹೆಸರಿರಲಿಲ್ಲ. ಆ ರಸ್ತೆಗೆ ಸಿದ್ದರಾಮಯ್ಯನವ್ರ ಹೆಸರನ್ನ ಪ್ರಸ್ತಾವನೆಯನ್ನು ಮಾಡಿದವನೇ ನಾನು. ಏನಕ್ಕೆ ಮಾಡಿದ್ವಿ ಅಂತ ಅಂದರೆ, 2013ರಿಂದ 18ನೇ ಇಸ್ವಿಲಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಜಯದೇವ ಹೃದಯಾಲಯ ತಂದರು, ಡಿಸ್ಟಿಕ್ ಹಾಸ್ಪಿಟ್ಲು ತಂದರು, ಟ್ರಾಮಾ ಸೆಂಟ್ರು ತಂದರು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ತಂದರು, ಕಿದ್ವಾಯ್ ಸೆಂಟ್ರು ತಂದರು, ಈಗ ನೆಫ್ರಾಲಜಿ ತಂದಿದ್ದಾರೆ. ಮತ್ತು ಆರೋಗ್ಯ ಸಮುಚ್ಚಯವನ್ನೇ ತಂದಿರುವಂಥವ್ರು ಸಿದ್ದರಾಮಯ್ಯನವರು. ಆ ರಸ್ತೆಯಲ್ಲಿ ಆರೋಗ್ಯ ಸಮುಚ್ಚಯವನ್ನು ತಂದು ನಮ್ಮ ಮೈಸೂರು ಜಿಲ್ಲೆ ಮತ್ತು ಸುತ್ತಮುತ್ತ ಜಿಲ್ಲೆಯವ್ರಿಗೆಲ್ರಿಗೂ ಸಹಕಾರಿಯಾಗುವಂಥ ಕೆಲಸವನ್ನು ಮಾಡಿರೋದು ಯಾರು? ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಅವ್ರ ಹೆಸರು ಇಡದೆ ನಾವು ಬೇರೆಯವ್ರ ಹೆಸರು ಇಡೋಕ್ಕಾಗುತ್ತಾ ಅಲ್ಲಿ?
ಆದ್ರೆ ದಾಖಲೆಗಳಲ್ಲಿ ಪ್ರಿನ್ಸೆಸ್ ರೋಡ್ ಅಂತ ಇದೆ.
Prince Kantaraja Ammanni tuberculosis hospital ಅಂತ ಅದೊಂದು ಹಾಸ್ಪಿಟ್ಲ್ ಐತೆ, PKTB ಅಂತ ನಾವೇನು ಕರಿತೀವಿ, ಅದನ್ನು ನಾವು ಹೆಸರು ಬದಲಾವಣೆ ಮಾಡೋಕ್ಕೆ ಹೋಗ್ತಾ ಇಲ್ಲ. ಅದು ಪ್ರಿನ್ಸ್ ಕಾಂತರಾಜ ಅಮ್ಮಣ್ಣಿ ಹೆಸರಲ್ಲೇ ಇರ್ತದೆ ಅದು. ನಾವು ಯದುವಂಶದ ಬಗ್ಗೆ, ಮಹಾರಾಜರ ಬಗ್ಗೆ ಅಪಾರವಾದ ಗೌರವ ಇಟ್ಕೊಂಡಿರೋರು ಮೈಸೂರು ನಗರದಲ್ಲಿ. ನಾಲ್ವಡಿ ಕೃಷ್ಣರಾಜ ಒಡೆಯರು, ನಂತರ ಬಂದಂಥ ಜಯಚಾಮರಾಜೇಂದ್ರ ಒಡೆಯರು, ಅವರಿಬ್ಬರು ಕೊಟ್ಟಿರುವಂಥ ಕೊಡುಗೆ ಅಪಾರವಾದಂತು ಮೈಸೂರಿಗೆ. ಅವರಿಬ್ಬರು ಆದ ನಂತರ ಯಾರಾದ್ರೂ ಮೈಸೂರಿಗೆ ಅಭಿವೃದ್ಧಿಯನ್ನು ಮಾಡಬೇಕು ಮತ್ತು ಕೊಡುಗೆಯನ್ನು ಕೊಡಬೇಕು. ಅವರಿಬ್ಬರು ಮಹಾರಾಜರಾಗಿದ್ದ ಸಮಯದಲ್ಲಿ ಜನಸಂಖ್ಯೆ ಕಡಿಮೆ ಇತ್ತು. ಇವತ್ತು ಜನಸಂಖ್ಯೆ ತೀರಾ ಜಾಸ್ತಿ ಆಗೈತೆ. ಅದಕ್ಕನುಗುಣವಾಗಿ ಏನೇನು ಸವಲತ್ತುಗಳನ್ನ ಕೊಡಬೇಕು, ಮೂಲಭೂತ ಸೌಕರ್ಯಗಳನ್ನ ಏನೇನು ಕೊಡಬೇಕು ಅಂತ ಅನ್ನೋದನ್ನು ಚಿಂತನೆ ಮಾಡಿ ಅತಿ ಹೆಚ್ಚು ಅಭಿವೃದ್ಧಿ ಕೆಲಸವನ್ನು ಮಾಡಿರುವಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರು.
ಸರ್, ಅಭಿವೃದ್ಧಿ ವಿಚಾರ ಸರಿ ಸರ್, ಈ ವಿಚಾರದಲ್ಲಿ
ರಾಜಕಾರಣ
ರಾಜಕಾರಣ ಮಾಡ್ತಾ ಇರೋರು ಭಾರತೀಯ ಜನತಾ ಪಕ್ಷದವರು. ಭಾರತೀಯ ಜನತಾ ಪಕ್ಷದವರು ಮಹಾತ್ಮ ಗಾಂಧಿನೇ ಒಪ್ಕೊಳ್ಳಲ್ಲ ಅವರು, ನಾಥುರಾಮ್ ಗೂಡ್ಸೆನ ಒಪ್ಕೊಂತಾರೆ. ಇಡೀ ಪ್ರಪಂಚ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಅವ್ರನ್ನ ಮಹಾತ್ಮ ಅಂತ ಒಪ್ಕೊಂತದೆ ಇಡೀ ಪ್ರಪಂಚ. BJP ಅವ್ರು ಮಾತ್ರ ಒಪ್ಕೊಳ್ಳಲ್ಲ ಅವ್ರನ್ನ ಮಹಾತ್ಮ ಅಂತ.
ಸರ್, ಆದ್ರೆ ದಾಖಲೆಗಳಲ್ಲಿ ಪ್ರಿನ್ಸೆಸ್ ಅಂತ ಇದೆ
ನಾಥುರಾಮ್ ಗೂಡ್ಸೆನ ಮಹಾತ್ಮ ಅಂತ ಒಪ್ಕೊಂತಾರೆ ಅವರು. ಅದೇ ರೀತಿ ಸಿದ್ದರಾಮಯ್ಯನವರ ಪಾರದರ್ಶಕವಾದಂಥ ಆಡಳಿತ, ಸಿದ್ದರಾಮಯ್ಯನವರ ಏನು 45 ವರ್ಷದ ರಾಜಕೀಯ ಜೀವನದಲ್ಲಿ ಅವರು ಏನು ಆಡಳಿತವನ್ನು ಕೊಟ್ಟರು, ಮತ್ತು ಮೈಸೂರು ನಗರಕ್ಕೆ, ಮೈಸೂರು ಜಿಲ್ಲೆಗೆ ಅವ್ರು ಕೊಟ್ಟಿರುವಂಥ ಏನು ಕೊಡುಗೆಗಳನ್ನ ನೆನೆಸ್ಕೊಳ್ಳಲ್ಲ, ಮತ್ತು ಅವ್ರ ಬಗ್ಗೆ ಹೊಟ್ಟೆ ಕಿಚ್ಚು, ಅದಕ್ಕೆ ಅವರು ಆಪಾದನೆ ಮಾಡ್ತಾ ಇದ್ದಾರೆ.
ಸರ್. ಅಲ್ಲಿ ಹೆಸರು ಇಡಕ್ ನಮ್ದೇನು ವಿರೋಧ ಇಲ್ಲ, ಸಿದ್ದರಾಮಯ್ಯ ಅವರ ಹೆಸರು ಎಲ್ಲರೂ ಇಡ್ಲಿ. ಆದ್ರೆ ಈ ರಸ್ತೆ ಪ್ರಿನ್ಸೆಸ್ ರಸ್ತೆ ಅಂತ ಹೇಳಿ ಕೇಂದ್ರ ಸರ್ಕಾರದ ದಾಖಲಾತಿಗಳೆಲ್ಲ ಕೂಡ ಇದೆ.
ಪ್ರಿನ್ಸಸ್ ಯಾವುದೇ ದಾಖಲಾತಿನೂ ಇಲ್ಲ, ಯಾವುದೇ ದಾಖಲಾತಿಗಳನ್ನು ಇಲ್ಲ. Princess Kantaraja Ammanni tuberculosis hospital ಅಂತ, TB hospital ಅಂತ ನಾವೇನು ಹೇಳ್ತೀವಿ ಲೋಕಾರೂಢಿಯಾಗಿ, ಆ ಹಾಸ್ಪಿಟ್ಲಿಗೆ ಆ ಹೆಸರನ್ನ ಇಟ್ಟವ್ರೆ ಆ ಮಹಾರಾಣಿ ಅವ್ರದ. ಅದನ್ನು ನಾವೇನು ಬದಲಾವಣೆ ಮಾಡೋಕ್ಕೆ ಹೋಗ್ತಾ ಇಲ್ಲ. ಆ ರಸ್ತೆಗೆ ಇವ್ರು ಯಾರೇ ಏನೇ ವಿರೋಧ ಮಾಡಿದ್ರು ಸಿದ್ದರಾಮಯ್ಯನವರು ಈಗ ಒಂದು ಹಾಸ್ಪಿಟ್ಲು ಅವ್ರ ಹೆಸರಲ್ಲಿ ಕಟ್ಟಿದ್ದಕ್ಕೆ ಅವ್ರ ಹೆಸರು ಕೊಟ್ಟಾಗೈತೆ. ನಮ್ಮ ಮೈಸೂರು ಸಂಸ್ಥಾನದ ಒಂದು ಕುಡಿ ಮಹಾರಾಣಿಯವರು ಕೆಂಪರಾಜಮ್ಮಣ್ಣಿಯವರು ಅಂತ ಅಂದ್ಬಿಟ್ಟು ಇಷ್ಟೆಲ್ಲಾನು ಹಾಸ್ಪಿಟಲ್ ಕೊಟ್ಟವರಲ್ಲ ಸಿದ್ದರಾಮಯ್ಯನವರು, ಎಲ್ಲವೂ ಒಂದೇ ರಸ್ತೆಯಲ್ಲಿ 5 ಜಿಲ್ಲೆಗೆ ಅನುಕೂಲ ಆಗುತ್ತೆ ಇದು. ಬರೀ ಮೈಸೂರು ಜಿಲ್ಲೆಗೆ ಒಂದಕ್ಕಲ್ಲ, ಮಂಡ್ಯ, ಮೈಸೂರು, ಚಾಮರಾಜನಗರ, ಹಾಸನ, ಕೊಡಗು, ಈ 5 ಜಿಲ್ಲೆಗೂ ಅನುಕೂಲ ಆಗುವಂಥದ್ದು. ಅದೊಂದು ರಸ್ತೆಯಲ್ಲಿ ಎಲ್ಲ ಥರದ ಘಟಕಗಳನ್ನು ಸಿಗ್ತದೆ.
ಬಟ್ ಇರೋ ಹೆಸರನ್ನು ತೆಗೆದು
ಅದನ್ನ ಮಾಡಿರೋರಿಗೆ ಅವ್ರ ಹೆಸರನ್ನಿಟ್ರೆ ಇವ್ರಿಗೆ ಕೊಟ್ಟೆವ್ರಿ ಹೊಟ್ಟೆ ಕಿಚ್ಚವ್ರಿಗೆ.
ಸರ್, ಸ್ಟ್ಯಾಚು ಏನಾರು ಮಾಡ್ತೀರಾ ಸರ್ ಆ ರೋಡಲ್ಲಿ?
ಅಲ್ಲ ಅಲ್ಲ
ಸ್ಟ್ಯಾಚ್ಯೂ ಮಾಡಬೇಕು ಅಂತ ಅಂದ್ಬಿಟ್ಟು ನಾವೇನು ಇನ್ನೂ ತೀರ್ಮಾನ ಮಾಡಿಲ್ಲ. ಒಟ್ಟಿನಲ್ಲಿ ಆ ರಸ್ತೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರ ಹೆಸರನ್ನ ಇಡ್ತೀವಿ ನಾವು,
ಅಲ್ಲ ಸರ್, ಈ ಸಾಕಷ್ಟು ವಿರೋಧಗಳು, ಆಕ್ಷೇಪಣೆಗಳೆಲ್ಲ ಕೂಡ ಈಗ ಎದುರಾಗಿದೆ. ಆಕ್ಷೇಪಣೆಗಳಿದ್ರು ಕೂಡ ಮಾಡ್ಲಿಕ್ಕೆ ರೆಡಿ ಇದ್ದೀರಾ?
100% ಮಾಡ್ತೀವಿ.
ಮಾಡ್ತೀವಿ.
ಆಕ್ಷೇಪಣೆಗಳನ್ನ ಮಾಡುವಂಥವ್ರು ದಯವಿಟ್ಟು ಪರಾಮರ್ಶಿಸ್ಕೊಂಡು ನೋಡ್ಕೊಳ್ಬೇಕು ಅವರು. ಸಿದ್ದರಾಮಯ್ಯನವ್ರ ಕೊಡುಗೆ ಏನು, ಸಿದ್ದರಾಮಯ್ಯನವ್ರ ಹೆಸರನ್ನ ಏನಕ್ಕೆ ಅಲ್ಲಿ ಇಡ್ತಾ ಇದ್ದೀವಿ
ಅಂದ್ರೆ ಪ್ರಿನ್ಸೆಸ್ ಹೆಸರು.
ಈ
ಸರ್.
ಮೈಸೂರಿನ. ಆಮೇಲೆ ನಾನೊಂದು ಮಾತು ಹೇಳೋದು, ಪ್ರತಾಪ್ ಸಿಂಹ ಅವ್ರು ಹೇಳಿರೋದ್ರ ಬಗ್ಗೆ ನನಗೆ 100ಕ್ಕೆ 100 ಖುಷಿ ಐತೆ. ಪ್ರತಾಪ್ ಸಿಂಹ ಅವರು ಒಳ್ಳೆ ಮಾತು ಹೇಳಿದ್ದಾರೆ. ಅವರು ಪಕ್ಷಾತೀತವಾಗಿ ಚಿಂತೆ ಮಾಡಿ ಏನು ಅವರು ನಮಗೆ ಕೊಡುಗೆ ಕೊಟ್ಟಿದ್ದಾರೆ ಅದನ್ನು ಶಾಶ್ವತವಾಗಿ ನಾವು ಅವ್ರನ್ನ ನೆನೆಸ್ಕೊಳ್ಳುವಂಥ ಕೆಲಸ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಸಿದ್ದರಾಮಯ್ಯನವ್ರ ಹೆಸರು ನೀಡೋದಕ್ಕೆ ನಂದು ಯಾವುದೇ ಥರದ ಆಕ್ಷೇಪಣೆ ಇಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಅದಕ್ಕೆ
ಬಟ್ ಯದುವೀರ್ ಅವರು ಹೇಳ್ತಾರೆ ಸರ್, ಇದು ಕೃಷ್ಣರಾಜ ಮಣ್ಣಿ ಅಂದ್ರೆ ರಾಜ್ ಆ ಮನೆತನಕ್ಕೆ ಸೇರಿದ ಸಂಬಂಧಪಟ್ಟಂತೆ ಪ್ರಿನ್ಸೆಸ್ ರೋಡ್ ಅಂತಾನೆ ಇದೆ, ದಾಖಲಾತಿಗಳೆಲ್ಲವೂ ಕೂಡ ಇದೆ, ಆ ರೀತಿ ಬದಲಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆ ಹೆಸರು ಇಟ್ಟಿಲ್ಲ ಅಂತ ಅಂದ್ರೆ ಇಡ್ಬೋದಿತ್ತು ಅಂತ ಹೇಳ್ತಾರೆ ಸರ್.
ದಾಖಲಾತಿಗಳು ಇಲ್ಲ, ಅದು ನಮಗೆ ಗೊತ್ತಿರುವಂಥ ವಿಚಾರ. ಅದೆಲ್ಲವನ್ನು ಪರಿಶೀಲನೆ ಮಾಡಿನೇ ನಾವು ಆ ರಸ್ತೆಗೆ ಆ ಹೆಸರಿಟ್ಟಿರೋದು. ಮತ್ತು ಆ ಸಮುಚ್ಚಯಕ್ಕೆ ಏನು ಇವತ್ತು ಹೆಲ್ತ್ ಹಬ್ ಅಂತ ಅಂದ್ಬಿಟ್ಟು ನಾವು ಕರಿತೀವಿ, ಅದೆಲ್ಲವನ್ನು ಮಾಡಿಕೊಟ್ಟಿರುವಂಥ ಆ ಕ್ಯಾಂಪಸ್ಗೂ ಸಿದ್ದರಾಮಯ್ಯನವ್ರ ಹೆಸರು ಇಡಬೇಕು ಅಂತ
ಹೌದು,
ಸರ್, ಒಂದು ವಿಚಾರ ಚರ್ಚೆ
ಅಂದ್ಬಿಟ್ಟು ನಾವು ಅನ್ಕೊಂಡಿದ್ದೀವಿ.
ವಿರೋಧ ಎದುರಾದ್ರೂ ಹೆಸರು ಇಡ್ತೀರಿ ಸರ್?
ಆಗ್ತಿದೆ ಸರ್.
ಏನಕ್ಕೆ ವಿರೋಧ ಮಾಡ್ತಾರೆ? ಹೊಟ್ಟೆ ಕಿಚ್ಚಿಗೆ ವಿರೋಧ ಮಾಡೋದು, ಹೊಟ್ಟೆ ಉರಿಗೆ ವಿರೋಧ ಮಾಡೋದು.
ಈಗ ಈಗ
ಸರ್, ಕೆಲವರು
ಸಿದ್ದರಾಮಯ್ಯನವರು ಪಾರದರ್ಶಕವಾದಂಥ ರಾಜಕಾರಣ ಮಾಡ್ಕೊಂಡು ಬಂದವರಲ್ಲ 45 ವರ್ಷದಿಂದ. ಅವ್ರ ಬಗ್ಗೆ ಯಾವುದೇ ಥರವಾದ್ದನ್ನು ಒಂದೇ ಒಂದು ಕಿಂಚಿತ್ತೂ ಎಲ್ಲೂ ಅವ್ರ ಕಪ್ಚಿಕ್ಕೆ ಇಲ್ಲ. ಅದಕ್ಕೆ ಅವ್ರನ್ನ ವಿರೋಧ ಮಾಡೋದು. ನಾನು ಅದಕ್ಕೇ ಫಸ್ಟ್ ಹೇಳಿದ್ದು, ಮಹಾತ್ಮ ಗಾಂಧಿನೇ ವಿರೋಧಿಸೋರು ಇವರು, ಇನ್ನು ಬೇರೆಯವ್ರನ್ನ ಬಿಡ್ತಾರೆ ಅವರು.
ಎಷ್ಟೇ ವಿರೋಧ ಆದ್ರೂ ಹೆಸರು ಇಟ್ಟೇ ಇಡ್ತೀರಿ.
100ಕ್ಕೆ 100 ಇಡ್ತೀವಿ.
ಸರ್, ಈಗ ಕೌನ್ಸಿಲ್ ಅನ್ನೋದು ಎಲ್ಲಾ ಪಕ್ಷದ ಪಾಲಿಕೆ ಸದಸ್ಯರುಗಳಿದ್ಕೊಂಡು ಕೌನ್ಸಿಲ್ ನಲ್ಲಿ ನಿರ್ಣಯ ಆಗ್ಬೇಕಿತ್ತು. ಈಗ ಜನರಲ್ ಬಾಡಿ ಇಲ್ಲ. ಈಗ ಶಾಸಕರು ಅಧಿಕಾರಿಗಳು ತಗೊಂಡಿರ್ತಕ್ಕಂಥ ತೀರ್ಮಾನ ವಿಚಾರ ಇಲ್ಲಿಗಲ್ ಅಂತ ಹೇಳ್ತಾರೆ
ಶಾಸಕರು ನನ್ನನ್ನು ಯಾರು ಹೇಳಿದ್ದು?
ಕೆಲವರು ಕೋರ್ಟ್ ಹೋಗ್ಲಿಕ್ಕೂ ಸಿದ್ಧತೆಗಳು ಮಾಡ್ಕೋತಾ ಇದ್ದಾರೆ.
ಈಗ ಮೈಸೂರು ನಗರಾಭಿವೃದ್ಧಿ ಆಗಬೇಕು, ಮೈಸೂರು ಮೂಲಭೂತ ಸೌಕರ್ಯಗಳು ಕೊಡಬೇಕು. ಕೌನ್ಸಿಲರು ಇಲ್ಲ ಅಂತಂದರೆ ಅದು ಆ್ಯಕ್ಟಲ್ಲೇ ಇದೆ. ಅಧಿಕಾರಿಗಳು ಕೌನ್ಸಿಲ್ ಸಭೆ ಮಾಡಿ ಏನು ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು ಸಾರ್ವಜನಿಕರಿಗೆ, ಅದನ್ನು ಕೊಡುವಂಥ ಕೆಲಸನ ಅಧಿಕಾರಿಗಳು ಮಾಡಲೇಬೇಕು. ಅದು ಮಾಡ್ತಾ ಇದ್ದಾರೆ.
ಫೈನಲಿ ಎಷ್ಟೇ ವಿರೋಧ ಆದ್ರೂ ಮಾಡೇ ಮಾಡ್ತೀರಿ ಸರ್.
100% ಮಾಡ್ತೀವಿ.